ಮಣಿಪುರ್ ಎನ್ನುವ ಒಂದು ಚಿಕ್ಕ ಗ್ರಾಮದಲ್ಲಿ ರಾಮು ಎನ್ನುವವನು ಇರುತ್ತಿದ್ದನು. ಅವನು ಯಾವಾಗಲೂ ತುಂಬಾ ದುರಾಸೆ ಪಡುತ್ತಿದ್ದನು ಮತ್ತು ಕೆಲವೊಮ್ಮೆ ಬೇರೆಯವರ ನಷ್ಟವನ್ನು ಖುಷಿಪಡುತ್ತಿದ್ದನು. ಒಂದಿನ ರಾಮು ಕಟ್ಟಿಗೆಯನ್ನು ಕಡಿಯಲು ಕಾಡಿಗೆ ಬರುತ್ತಾನೆ.
ನಾನು ಕಟ್ಟಿಗೆಯನ್ನು ಕಡೆದು ಮನೆಗೆ ಒಯ್ಯಬೇಕು. ಆದ್ರೆ ಸ್ವಲ್ಪ ಜಾಸ್ತಿ ಕಟ್ಟಿಗೆಯನ್ನು ಕಡಿಯೋಣ. ಇವತ್ತು ಸ್ವಲ್ಪ ಕಟ್ಟಿಗೆಯನ್ನು ಮಾರುಕಟ್ಟೆಗೆ ಮಾರಿ ಸ್ವಲ್ಪ ಕಟ್ಟಿಗೆಯನ್ನು ನಮ್ಮ ಮನೆಯಲ್ಲೇ ಇಟ್ಟುಕೊಳ್ಳೋಣ. ಸ್ವಲ್ಪ ಕಟ್ಟಿಗೆಯನ್ನು ಮಾಡಿದರೆ ನಮಗೆ ಹಣ ಸಿಗುತ್ತದೆ.
ಕಟ್ಟಿಗೆಯನ್ನು ಕಡೆದ ನಂತರ ಅವನು ಕಟ್ಟಿಗೆಯನ್ನು ತಲೆಯ ಮೇಲಿಟ್ಟುಕೊಂಡು ಅಲ್ಲಿಂದ ಬರುತ್ತಾನೆ. ಅವನು ಮುಂದೆ ನೋಡಿದ ಒಂದು ಮರದಲ್ಲಿ ತುಂಬಾ ಪಕ್ಷಿಗಳು ಕುಳಿತಿರುತ್ತವೆ.
ಅರೆ, ಇಲ್ಲಿ ನೋಡಿದರೆ ಇಷ್ಟೊಂದು ಪಕ್ಷಿಗಳು! ಮಳೆ ಬರುವ ಹಾಗಿದೆ. ನಾನು ಈಗಲೇ ಹೋಗಿ ಮನೆಗೆ ಬಲೆಯನ್ನು ತೆಗೆದುಕೊಂಡು ಬರುತ್ತೇನೆ. ಈ ಎಲ್ಲ ಪಕ್ಷಿಗಳನ್ನು ಹಿಡಿದರೆ ನಾನು ಮಾರುಕಟ್ಟೆಯಲ್ಲಿ ಮಾರಬಹುದು. ಇದರಿಂದ ನನಗೆ ತುಂಬಾ ದುಡ್ಡು ಸಿಗುತ್ತದೆ. ಈಗಲೇ ತಡ ಮಾಡದೆ ನಾನು ಮನೆಗೆ ಹೋಗಿ ಬಲೆಯನ್ನು ತೆಗೆದುಕೊಂಡು ಬರುತ್ತೇನೆ.
ರಾಮು ಮನೆಗೆ ಹೋಗಿ ನಂತರ ಪಕ್ಷಿಯ ಹಿಡಿಯಲು ಬಲೆಯನ್ನು ತೆಗೆದುಕೊಂಡು ಮತ್ತೆ ಕಾಡಿನ ಹತ್ತಿರ ಬರುತ್ತಾನೆ. ನಂತರ ನೆಲದ ಮೇಲೆ ಬಲೆಯನ್ನು ಹಾಕಿ ಅವನು ಅಲ್ಲಿ ಅಡಗಿಕೊಳ್ಳುತ್ತಾನೆ. ಸ್ವಲ್ಪ ಸಮಯದ ನಂತರ ಎಲ್ಲಾ ಪಕ್ಷಿಗಳು ಆ ಬಲೆಯೊಳಗೆ ಸಿಕ್ಕಿಹಾಕಿಕೊಂಡಿರುತ್ತವೆ ಮತ್ತು ಆ ಬಲೆಯೊಳಗೆ ಒಂದು ಕಾಗೆ ಕೂಡ ಇರುತ್ತದೆ.
ಇವತ್ತು ನಾನು ತುಂಬಾ ಕಟ್ಟಿಗೆಗಳನ್ನು ಕಡಿದುಕೊಂಡು ಹೋದೆ. ಆ ಕಟ್ಟಿಗೆಯನ್ನು ಮಾರಿ ಕೂಡ ನಾನು ಹಣ ಮಾಡಬಹುದು. ಆದರೆ ಇಲ್ಲಿ ನೋಡಿದರೆ ಇಷ್ಟೊಂದು ಪಕ್ಷಿಗಳು ಬಿದ್ದಿವೆ. ಈ ಪಕ್ಷಿಗಳನ್ನು ಕೂಡ ನಾನು ಮಾರಿದರೆ ನನಗೆ ತುಂಬಾ ಹಣ ಸಿಗುತ್ತದೆ. ಪಕ್ಷಿಗಳೇ, ಬನ್ನಿ, ನಿಮ್ಮನ್ನು ನಾನು ಮಾರುಕಟ್ಟೆಯಲ್ಲಿ ಮಾರಿ ಬರುತ್ತೇನೆ.
ಬೇಡ ಬೇಡ, ನನ್ನನ್ನು ಮಾರುಕಟ್ಟೆಯಲ್ಲಿ ಮಾರಬೇಡ. ನಾನು ನಿನಗೆ ಏನನ್ನು ಮಾಡಿದ್ದೇನೆ? ನಾನೊಂದು ಪ್ರಾಮಾಣಿಕ ಕಾಗೆ, ನನ್ನನ್ನು ಮಾರುಕಟ್ಟೆಯಲ್ಲಿ ಮಾಡಬೇಡ.
ಇದೇನು ಮನುಷ್ಯರ ಮಾತಿನಲ್ಲಿ ಮಾತನಾಡುತ್ತಿದೆ? ಈ ಕಾಗೆಯನ್ನು ಮಾರಿದರೆ ನನಗೆ ಇನ್ನೂ ತುಂಬಾ ಹಣ ಬರುತ್ತದೆ.
ಬೇಡ ಬೇಡ, ನನಗೆ ಗೊತ್ತು ನೀನು ತುಂಬಾ ಬಡವನಿದ್ದೀಯಾ. ನಾನು ನಿನಗೆ ಸಹಾಯ ಮಾಡುತ್ತೇನೆ, ಆದರೆ ನನ್ನನ್ನು ಮಾರಬೇಡ.
ನೀನು ನನಗೆ ಏನು ಸಹಾಯ ಮಾಡುತ್ತೀಯಾ?
ನನಗೆ ಒಂದು ಬಂಗಾರದ ನಿಧಿಯ ಬಗ್ಗೆ ಗೊತ್ತು.
ಯಾವ ಬಂಗಾರ, ಯಾವ ನಿಧಿ ಅದು ಹೇಳು.
ಇಲ್ಲಿಂದ ದೂರದಲ್ಲಿ ಒಂದು ಗುಹೆಯಿದೆ. ಆ ಗುಹೆಯೊಳಗೆ ಸಾಕಷ್ಟು ಬಂಗಾರವಿದೆ. ಆ ಬಂಗಾರ ಇರುವ ಜಾಗ ನನಗೆ ಮಾತ್ರ ಗೊತ್ತು. ನೀನು ಈ ಜಾಗದಿಂದ ನನ್ನನ್ನು ಬಿಟ್ಟರೆ ನಾನು ಖಂಡಿತವಾಗಿಯೂ ಹೊರಗೆ ಬಂದು ನಿನಗೆ ಆ ಬಂಗಾರ ಇರುವ ದಾರಿಯನ್ನು ಹೇಳುತ್ತೇನೆ.
ನಾನು ನಿನ್ನನ್ನು ಹೇಗೆ ನಂಬಲಿ? ನಾನು ನಿನ್ನನ್ನು ಹೊರಗೆ ಬಿಟ್ಟರೆ ನೀನು ಹಾರಿ ಹೋಗುತ್ತೀಯ. ಆವಾಗ ನಾನು ಏನು ಮಾಡಲಿ?
ಇಲ್ಲ ಇಲ್ಲ, ನಾನು ನಿನಗೆ ಏಕೆ ಮೋಸ ಮಾಡಲಿ? ನನಗೆ ಅನಿಸುತ್ತದೆ ನೀನು ತುಂಬಾ ಬಡವನಿದ್ದೀಯಾ. ನಾನು ಖಂಡಿತವಾಗಿಯೂ ನಿನಗೆ ಸಹಾಯ ಮಾಡುತ್ತೇನೆ.
ರಾಮು ಆ ಬಲೆಯಿಂದ ಕಾಗೆಯನ್ನು ಹೊರಗೆ ತೆಗೆಯುತ್ತಾನೆ. ಆಗ ಆ ಕಾಗೆ ಹೀಗೆ ಹೇಳುತ್ತದೆ.
ಬಾ, ಈಗ ನೀನು ನನ್ನ ಜೊತೆ ಬಾ. ನಾನು ನಿನ್ನನ್ನು ಆ ಬಂಗಾರ ಇರುವ ಗುಹೆಗೆ ಕರೆದುಕೊಂಡು ಹೋಗುತ್ತೇನೆ.
ಕಾಗೆ ಮತ್ತು ರಾಮು ಆ ಗುಹೆ ಕಡೆಗೆ ಹೋಗುತ್ತಿರುತ್ತಾರೆ. ಆಗ ರಾಮು ಕಾಗೆಗೆ ಹೀಗೆ ಕೇಳುತ್ತಾನೆ.
ನೀನು ಆ ಗುಹೆಯ ಬಗ್ಗೆ ಯಾರತ್ರನೂ ಹೇಳಿಲ್ಲವೇ? ನೀನು ನನ್ನತ್ತಿರ ಅಷ್ಟೇ ಹೇಳಿದ್ದೀಯಾ?
ಇಲ್ಲ ಇಲ್ಲ, ನನಗೆ ಯಾರೂ ಒಳ್ಳೆ ವ್ಯಕ್ತಿ ಅಂತ ಅನಿಸಿಲ್ಲ. ನೀನು ನಾನು ಕೇಳಿಕೊಂಡ ತಕ್ಷಣವೇ ನನ್ನನ್ನು ಬಲಿಯಿಂದ ಹೊರಗೆ ಹಾಕಿದೆ. ಅದಕ್ಕೆ ನಾನು ನಿನ್ನನ್ನು ಆ ಗುಹೆ ಹತ್ರ ಕರೆದುಕೊಂಡು ಹೋಗ್ತಿದ್ದೇನೆ. ನಾನು ನಿನಗೆ ಸುಳ್ಳು ಹೇಳಿ ಏನು ಮಾಡಲಿ? ನಿನ್ನ ಜೊತೆ ನನಗೆ ಯಾವುದೇ ದ್ವೇಷ ಇಲ್ಲ.
ಹೌದು ಹೌದು, ನೀನಾದರೂ ಏನು ಮಾಡುತ್ತೀಯಾ? ಆ ಬಂಗಾರವನ್ನು ತೆಗೆದುಕೊಂಡು ನೀನಿಷ್ಟಿದ್ದರೂ ಪಕ್ಷಿಯಲ್ಲವೇ? ನಾನು ನಿನ್ನನ್ನು ನಂಬುತ್ತೇನೆ.
ಹಾಗೆ ಮಾತನಾಡುತ್ತಾ ಕಾಗೆ ಮತ್ತು ರಾಮ ಆ ಗುಹೆಯ ಮುಂದೆ ಬಂದು ತಲುಪುತ್ತಾರೆ.
ನೀನು ಹೇಳುತ್ತಿರುವುದು ಇದೇ ಗುಹೆ. ಇದರ ಒಳಗೆ ಹೋದರೆ ನನಗೆ ಬಂಗಾರದ ನಿಧಿ ಸಿಗುತ್ತದೆಯೇ?
ಹೌದು, ನಾನು ಹೇಳುತ್ತಿರುವುದು ಇದೇ ಗುಹೆ. ಇದರ ಒಳಗೆ ನೀನು ಹೋಗಬೇಕು.
ನೀನು ಹೇಳುತ್ತಿರುವುದು ನೋಡಿದರೆ ನನಗೆ ಏಕೋ ಸಂಶಯ ಬರುತ್ತಿದೆ. ನೀನು ಹೇಳುತ್ತಿದ್ದೀಯಾ ಒಳಗೆ ಬಂಗಾರವಿದೆ ಎಂದು. ಬಂಗಾರ ನಾನು ಬರುವುದನ್ನೇ ಕಾಯುತ್ತಿರುತ್ತದೆಯೇ? ಆ ಬಂಗಾರವನ್ನು ಅಷ್ಟು ಸುಲಭವಾಗಿ ನನಗೆ ಸಿಗುತ್ತದೆಯೇ?
ಇಲ್ಲ ಇಲ್ಲ, ಅಷ್ಟು ಸುಲಭವಾಗಿ ಬಂಗಾರ ನಿನಗೆ ಸಿಗುವುದಿಲ್ಲ. ಆ ಗುಹೆಯೊಳಗೆ ಒಬ್ಬ ಜಾದೂಗಾರನಿದ್ದಾನೆ. ಆ ಜಾದೂಗಾರನನ್ನು ನೀನು ಸಾಯಿಸಬೇಕು.
ಏನು, ಜಾದುಗಾರನನ್ನು ನಾನು ಸಾಯಿಸಬೇಕೆ? ನೀನು ಏನು ಹೇಳುತ್ತಿದ್ದೀಯಾ? ಜಾದುಗಾರ ಎಂದರೆ ಸಾಮಾನ್ಯವೇ? ಅವನು ತುಂಬಾ ಶಕ್ತಿಯುಳ್ಳವನಾಗಿರುತ್ತಾನೆ ಮತ್ತು ನಾನು ಗುಹೆಯೊಳಗೆ ಹೋದರೆ ನನ್ನನ್ನು ಸಾಯಿಸಿ ಬಿಡುತ್ತಾನೆ. ಇಲ್ಲ ಇಲ್ಲ, ಇದು ನನ್ನ ಕೈಯಲ್ಲಾಗುವುದಿಲ್ಲ. ನಾನು ಗುಹೆಯೊಳಗೆ ಹೋಗುವುದಿಲ್ಲ.
ನೀನು ಏಕೆ ಹೆದರುತ್ತೀಯಾ? ನೀನು ಇಲ್ಲಿಯವರೆಗೂ ಬಂದಿದ್ದೀಯಾ? ನೀನು ಬಂಗಾರವನ್ನು ಬಿಟ್ಟು ಹೋಗುತ್ತೀಯಾ?
ಇಲ್ಲ ಇಲ್ಲ, ನನಗೆ ಬಂಗಾರ ಬೇಕು. ನಾನು ಬಂಗಾರವನ್ನು ತೆಗೆದುಕೊಂಡೇ ಮನೆಗೆ ಹೋಗುತ್ತೇನೆ. ಆದರೆ ಒಳಗೆ ಒಬ್ಬ ಜಾದುಗಾರನಿದ್ದಾನೆ ಎಂದು ನೀನು ಹೇಳುತ್ತಿದ್ದೀಯಾ. ನಾನು ಅವನನ್ನು ಹೇಗೆ ಸಾಯಿಸಲಿ?
ನೀನು ಹೆದರಬೇಡ. ನೀನು ಒಳಗೆ ಹೋಗುವಾಗ ನಿನಗೆ ಒಂದು ಅಲ್ಲಿ ಕಮಲದ ಹೂ ಕಾಣಿಸುತ್ತದೆ. ಆ ಕಮಲದ ಹೂವನ್ನು ನೀನು ತೆಗೆದುಕೊಂಡು ಹೋಗು. ಆಗ ಅಲ್ಲಿ ಒಬ್ಬ ಜಾದೂಗಾರ ಬರುತ್ತಾನೆ. ಆಗ ಅವನು ನಿನಗೆ ಕೇಳುತ್ತಾನೆ, ನೀನು ಏಕೆ ಗುಹೆಯೊಳಗೆ ಬಂದಿದ್ದೀಯಾ ಎಂದು. ನೀನು ಹೇಳು, ನಾನು ಬಂಗಾರವನ್ನು ತೆಗೆದುಕೊಳ್ಳಲು ಬಂದಿದ್ದೇನೆ ಎಂದು. ಆಗ ಅವನಿಗೆ ಸಂಶಯ ಬರುತ್ತದೆ. ಆಗ ಅವನು ಕಣ್ಣು ಮುಚ್ಚಿ ಯಾರು ನಿನ್ನನ್ನು ಇಲ್ಲಿಗೆ ಕಳಿಸಿದ್ದಾರೆ ಎಂದು ಯೋಚಿಸುತ್ತಾನೆ. ಆಗ ನೀನು ಅವನ ಮೂಗಿಗೆ ಕಮಲದ ಹೂವಿನ ಪರಿಮಳವನ್ನು ತೋರಿಸು. ಆಗ ಅವನು ನಿದ್ರೆಗೆ ಜಾರುತ್ತಾನೆ. ನಂತರ ನೀನು ಒಳಗೆ ಹೋಗಿ ಎಲ್ಲಾ ಚಿನ್ನವನ್ನು ತೆಗೆದುಕೊಂಡು ಬರಬಹುದು.
ರಾಮ ಕಾಗೆ ಹೇಳಿದ ಎಲ್ಲಾ ಮಾತನ್ನು ಗಮನದಲ್ಲಿಟ್ಟುಕೊಂಡು ಗುಹೆಯೊಳಗೆ ಹೋಗುತ್ತಾನೆ.
ನಿಲ್ಲು! ಯಾರು ನೀನು? ಈ ಗುಹೆಯೊಳಗೆ ನೀನೇಕೆ ಬರುತ್ತಿದ್ದೀಯಾ?
ಅದು ಅದು ನಾನು ಈ ಗುಹೆಗೆ ಬಂಗಾರವನ್ನು ತೆಗೆದುಕೊಂಡು ಹೋಗಲು ಬಂದಿದ್ದೇನೆ. ನೀವು ನನಗೆ ಬಂಗಾರವನ್ನು ಕೊಟ್ಟರೆ ನಾನು ಇಲ್ಲಿಂದ ಸುಮ್ಮನೆ ಹೋಗುತ್ತೇನೆ.
ಆಗ ಆ ಜಾದುಗಾರನಿಗೆ ಇವನ ಮೇಲೆ ಸಂಶಯ ಬರುತ್ತದೆ. ಆಗ ಅವನು ಜ್ಞಾನದಲ್ಲಿ ಇವನನ್ನು ಇಲ್ಲಿಗೆ ಯಾರು ಕಳಿಸಿದ್ದಾರೆ ಎಂದು ನೋಡಲು ಅವನು ಕಣ್ಣು ಮುಚ್ಚುತ್ತಾನೆ. ಅದೇ ಸಮಯವನ್ನು ಉಪಯೋಗಿಸಿ ಈ ರಾಮು ಕಾಗೆ ಹೇಳಿದ ಹಾಗೆ ಕಮಲದ ಹೂವನ್ನು ಜಾದುಗಾರನ ಮೂಗಿಗೆ ಕಮಲದ ವಾಸನೆಯನ್ನು ತೋರಿಸುತ್ತಾನೆ. ಆಗ ಜಾದುಗಾರ ಇದ್ದಲ್ಲಿಯೇ ಕೆಳಗೆ ಬಿದ್ದು ಬಿಡುತ್ತಾನೆ.
ನಾನು ಜಾದೂಗಾರನನ್ನು ತಳಗೆ ಬೀಳಿಸಿಬಿಟ್ಟೆ. ಈಗ ನನಗೆ ಎಲ್ಲ ಬಂಗಾರ ಸಿಗುತ್ತದೆ.
ರಾಮು ಹೀಗೆ ಮಾತನಾಡಿಕೊಳ್ಳುವಾಗ ಒಂದು ಶಬ್ದ ಕೇಳಿಬರುತ್ತದೆ.
ರಾಮು, ದಯವಿಟ್ಟು ಹೊರಗೆ ಬಾ. ಅಲ್ಲಿ ಯಾವುದೇ ತರಹದ ಬಂಗಾರವಿಲ್ಲ. ಈಗ ಗುಹೆ ಬೀಳುತ್ತಿದೆ. ದಯವಿಟ್ಟು ನೀನು ಹೊರಗೆ ಬಾ. ಇಲ್ಲದಿದ್ದರೆ ನೀನು ಗುಹೆಯೊಳಗೆ ಸಿಕ್ಕಿ ಹಾಕಿಕೊಳ್ಳುತ್ತೀಯಾ.
ಇಲ್ಲ, ಇಲ್ಲ, ಯಾರು ನೀನು? ನನ್ನನ್ನು ಏಕೆ ಗುಹೆಯಿಂದ ಹೊರಗೆ ಕಳಿಸುತ್ತಿದ್ದೀಯಾ? ನನಗೆ ಗೊತ್ತು ಇಲ್ಲಿ ಬಂಗಾರವಿದೆ. ನಾನು ಬಂಗಾರವನ್ನು ತೆಗೆದುಕೊಳ್ಳುತ್ತೇನೆ ಎಂದು ನೀನು ನನ್ನನ್ನು ಹೊರಗೆ ಬಾ ಎಂದು ಕರೆಯುತ್ತಿದ್ದೀಯಾ?
ಇಲ್ಲ ಇಲ್ಲ, ನಾನು ನಿನಗೆ ಸಿಕ್ಕಿರುವಕ್ಕಾಗಿ ಮಾತನಾಡುತ್ತಿದ್ದೇನೆ. ದಯವಿಟ್ಟು ಹೊರಗೆ ಬಾ. ಹೊರಗೆ ಬಂದ ನಂತರ ನಾನು ಎಲ್ಲವನ್ನೂ ಹೇಳುತ್ತೇನೆ.
ನಿಜವಾಗಿಯೂ ಇದು ನನಗೆ ಸಿಕ್ಕ ಕಾಗೆಯ ಧ್ವನಿಯೇ? ಇದು ನನ್ನ ಒಳ್ಳೆಯದಕ್ಕೆ ಹೇಳುತ್ತಿದೆ ಅನ್ನಿಸುತ್ತದೆ. ನಾನು ಈಗ ಹೊರಗೆ ಹೋಗಬೇಕು. ನನಗೆ ಕಾಗೆ ಇಲ್ಲಿಯವರೆಗೂ ಸಹಾಯ ಮಾಡಿದೆ. ಖಂಡಿತವಾಗಿಯೂ ನನಗೆ ಮುಂದೆಯೂ ಸಹಾಯ ಮಾಡುತ್ತದೆ. ಇದರ ಮೇಲೆ ನಂಬಿಕೆ ಇಟ್ಟು ನಾನು ಹೊರಗೆ ಹೋಗುತ್ತೇನೆ.
ರಾಮು ಕಾಗೆ ಹೇಳಿದ ಹಾಗೆ ಗುಹೆಯ ಹೊರಗೆ ಬರುತ್ತಾನೆ. ಆದರೆ ಗುಹೆಯ ಹೊರಗೆ ಕಾಗೆ ಇರುವುದಿಲ್ಲ. ಕಾಗೆಯ ಬದಲು ಒಬ್ಬ ಯುವಕನಿರುತ್ತಾನೆ. ರಾಮುನನ್ನು ನೋಡಿದ ಯುವಕ ಹೀಗೆ ಹೇಳುತ್ತಾನೆ.
ನನ್ನನ್ನು ಕಾಪಾಡಿದ್ದಕ್ಕೆ ನಿಮಗೆ ತುಂಬಾ ತುಂಬಾ ಧನ್ಯವಾದಗಳು.
ಏನು ಏನು ಹೇಳುತ್ತಿದ್ದೀರಾ? ನನಗೆ ಏನು ಹೇಳುತ್ತಿದ್ದಿಲ್ಲ ಎಂದು ನನಗೆ ತಿಳಿಯುತ್ತಿಲ್ಲ.
ನಾನು ಎಲ್ಲವನ್ನೂ ವಿವರಿಸಿ ಹೇಳುತ್ತೇನೆ. ಆದರೆ ಈ ಜಾಗದಿಂದ ನಾವು ಮೊದಲು ಹೋಗಬೇಕು. ಈ ಗುಹೆ ಬೀಳುವುದಿದೆ.
ರಾಮು ಮತ್ತು ಆ ಯುವಕ ಗುಹೆಯನ್ನು ಬಿಟ್ಟು ಬೇರೆ ಜಾಗದ ಕಡೆ ಬರುತ್ತಾರೆ. ಆಗ ಯುವಕ ರಾಮುನನ್ನು ನೋಡುತ್ತಿರುತ್ತಾನೆ. ಆಗ ರಾಮು ಹೀಗೆ ಕೇಳುತ್ತಾನೆ.
ಇಲ್ಲಿ ಏನು ನಡೆಯುತ್ತಿದೆ? ನೀನು ಯಾರು? ನನ್ನನ್ನು ಏಕೆ ಗುಹೆಯ ಒಳಗೆ ಬಂಗಾರವಿದೆ ಎಂದು ನನ್ನನ್ನು ಒಳಗೆ ಕಳಿಸಿದೆ? ನೀನು ಕಾಗೆ ರೂಪದಲ್ಲಿ ಹೇಗೆ ಮಾಯವಾಗಿದ್ದೆ? ನೀನು ಈಗ ಮನುಷ್ಯನ ರೂಪದಲ್ಲಿ ಹೇಗೆ ಬಂದೆ? ಇಲ್ಲಿ ಏನು ನಡೆಯುತ್ತಿದೆ?
ನೀನು ಭಯಪಡಬೇಡ, ನಾನು ಎಲ್ಲವನ್ನೂ ಹೇಳುತ್ತೇನೆ.
ನೀನು ಎಲ್ಲವನ್ನು ತಡ ಮಾಡದೆ ಹೇಳು, ಇಲ್ಲದಿದ್ದರೆ ನನ್ನ ತಲೆ ಕೆಟ್ಟು ಹೋಗುತ್ತದೆ. ನಾನು ಎಲ್ಲಿ ಕನಸಿನಲ್ಲಿ ಇದನ್ನೆಲ್ಲ ಮಾಡುತ್ತಿದ್ದೇನೆ ಎಂದು ನನಗೆ ಅನಿಸುತ್ತಿದೆ.
ನಾನು ಒಬ್ಬ ರಾಜನ ಮಗ. ಮೊದಲು ನಮ್ಮ ಅಪ್ಪ ಮತ್ತು ಒಬ್ಬ ಜಾದುಗಾರನ ನಡುವೆ ದೊಡ್ಡ ಜಗಳವೇ ನಡೆದಿತ್ತು. ಆದರೆ ಜಾದುಗಾರನಿಗೆ ನಮ್ಮ ಅಪ್ಪನನ್ನು ಸೋಲಿಸಲು ಆಗಿರುವುದಿಲ್ಲ. ಆ ಜಾದುಗಾರನಿಗೆ ಯಾವಾಗಲೂ ನಮ್ಮ ಅಪ್ಪನನ್ನು ಸೋಲಿಸಬೇಕೆಂಬುದೇ ಒಂದು ಹಠವಾಗಿತ್ತು. ಆದರೆ ಆ ಜಾದುಗಾರನಿಗೆ ಯಾವಾಗಲೂ ನಮ್ಮಪ್ಪನನ್ನು ಸೋಲಿಸಲು ಆಗುತ್ತಿರುವುದಿಲ್ಲ. ಒಂದು ದಿನ ನಾನು ಬೇಟೆಯಾಡಲು ಕಾಡಿಗೆ ಬರುತ್ತೇನೆ. ನನ್ನ ಜೊತೆ ಎಲ್ಲಾ ಸೈನಿಕರು ಬರುತ್ತಾರೆ. ಸೈನಿಕರು ಇದ್ದಾರೆ ಎಂದು ನಮ್ಮ ಅಪ್ಪ ನನ್ನನ್ನು ಬೇಟೆಯಾಡಲು ಕಾಡಿಗೆ ಕಳಿಸಿರುತ್ತಾರೆ. ಆದರೆ ನಾನು ಬೇಟೆಯಾಡುತ್ತಾ ಎಲ್ಲ ಸೈನಿಕರೊಡನೆ ಬಂದಿರುತ್ತೇನೆ. ಆಗ ಬೇಟೆಯಾಡಲು ಬಂದಾಗ ಒಂದು ಜಿಂಕೆ ನನ್ನ ಕಣ್ಣಿನ ಮುಂದೆ ಕಾಣಿಸಿಕೊಳ್ಳುತ್ತದೆ. ಆ ಜಿಂಕೆಗೆ ನಾನು ಬಾಣವನ್ನು ಬಿಡುವುದಿಲ್ಲ, ಏಕೆಂದರೆ ಆ ಜಿಂಕೆ ತುಂಬಾ ಹೊಳಪಾಗಿ ಕಾಣಿಸುತ್ತಿತ್ತು. ಆ ಜಿಂಕೆಯನ್ನು ಹೇಗಾದರೂ ಮಾಡಿ ನನ್ನ ಬಳಿ ತರಬೇಕೆಂದು ನಾನು ಅದಕ್ಕೆ ಬಾಣ ಬಿಡದೆ ಅದರ ಬೆನ್ನಟ್ಟಿಕೊಂಡು ಹೋಗುತ್ತೇನೆ. ಆ ಜಿಂಕೆ ಹೋಗುತ್ತಿದ್ದಂತೆಯೇ ಒಂದು ಗುಹೆಯೊಳಗೆ ಬರುತ್ತದೆ. ನಾನು ಗುಹೆಯೊಳಗೆ ಅದರ ಹಿಂದನೆ ಬರುತ್ತೇನೆ. ಆದರೆ ಇದ್ದಕ್ಕಿದ್ದಂತೆಯೇ ಆ ಗುಹೆಯ ಬಾಗಿಲು ಮುಚ್ಚಿಬಿಡುತ್ತದೆ. ಅದೇ ಸಮಯವನ್ನು ಉಪಯೋಗಿಸಿ ಆ ಜಾದುಗಾರನ ಹಿಂದೆ ಮುಂದೆ ನೋಡದೆ ನನ್ನನ್ನು ಕಾಗೆಯನ್ನಾಗಿ ಮಾಡಿಬಿಡುತ್ತಾನೆ. ನಾನು ಕಾಗೆಯಾದ ನಂತರ ನನ್ನನ್ನು ಹಾರಲು ಬಿಡುತ್ತಾನೆ. ನಾನು ಹಾರಿ ಹೋಗಿ ಅರೆಮನೆಯಲ್ಲಿ ಎಲ್ಲರಿಗೂ ವಿಷಯವನ್ನು ತಿಳಿಸುತ್ತೇನೆ. ಆದರೆ ನನ್ನನ್ನು ಯಾರೂ ಕೂಡ ನಂಬುವುದಿಲ್ಲ. ಆದ ಕಾರಣ ನಾನು ಅರೆಮನೆಯನ್ನು ಬಿಟ್ಟು ಮತ್ತೆ ಕಾಡಿಗೆ ಬರುತ್ತೇನೆ. ನೀನು ಚಿಂತೆ ಮಾಡಬೇಡ, ನಿನಗೆ ಏನು ಬೇಕು ಅದನ್ನೆಲ್ಲವನ್ನೂ ನಾನು ನಿನಗೆ ಕೊಡುತ್ತೇನೆ.
ರಾಜಕುಮಾರರೇ, ನೀವಿಷ್ಟೆಲ್ಲ ಕಷ್ಟವನ್ನು ಅನುಭವಿಸಿದ್ದೀರಾ.
ನಾನು ತುಂಬಾ ಕಷ್ಟಪಟ್ಟೆ, ಎಲ್ಲಾ ಕಡೆನೂ ತಿರುಗಾಡಿದೆ. ಆದರೆ ನನ್ನ ಮಾತನ್ನು ಯಾರೂ ಕೂಡ ನಂಬಲಿಲ್ಲ. ನೀನು ಮೊದಲನೇ ವ್ಯಕ್ತಿ ಆಗಿರುತ್ತೀಯ ನನ್ನ ಮಾತನ್ನು ಕೇಳಿದ ವ್ಯಕ್ತಿ, ಅದು ನೀನೇ.
ನೀವು ಇಷ್ಟೆಲ್ಲ ಮಾಡಿರುವುದು ನಿಮ್ಮನ್ನು ಉಳಿಸಬೇಕೆಂದು ಅಲ್ಲವೇ? ನಾನು ಗುಹೆಯ ಒಳಗೆ ಹೋದಿದ್ದು ಕೂಡ ನಿಮ್ಮ ಸಲುವಾಗಿ ಅಲ್ಲವೇ? ನೀವು ನನ್ನ ಜೀವನ ಜೊತೆ ಆಟ ಆಡುತ್ತಿದ್ದೀರಾ. ನಾನು ಗುಹೆ ಬಿಟ್ಟು ಹೊರಗೆ ಬರದಿದ್ದರೆ ಗುಹೆ ಬಿದ್ದು ನಾನು ಅಲ್ಲಿಯೇ ಸತ್ತು ಹೋಗುತ್ತಿದ್ದೆ. ನೀವು ಮಾಡಿದ್ದು ಸರಿಯೇ?
ಹೌದು ಹೌದು, ಇಷ್ಟೆಲ್ಲ ಮಾಡಿರುವುದು ನನ್ನ ಸಲುವಾಗಿ. ನನಗೆ ಬೇರೆ ದಾರಿಯೇ ಇದ್ದಿರಲಿಲ್ಲ. ನೀನು ಆದರೂ ಹೇಳು, ನೀನು ನನ್ನ ಪರಿಸ್ಥಿತಿಯಲ್ಲಿದ್ದರೆ ನೀನು ಏನು ಮಾಡುತ್ತಿದ್ದೆ?
ಹೌದು ಹೌದು, ನೀವು ಹೇಳುವುದು ಸರಿಯದೆ. ನಾನು ನಿಮ್ಮ ಜಾಗದಲ್ಲಿದ್ದಿದ್ದರೆ ನಾನು ಕೂಡ ಹೀಗೆ ಮಾಡುತ್ತಿದ್ದೆ.
ನೀನು ತೆಗೆದುಕೊಂಡ ಹೋದ ಆ ಕಮಲದ ಹೂ ತುಂಬಾ ಅಪಾಯಕಾರಿಯಾಗಿತ್ತು. ಆ ಕಮಲದ ಹೂ ಏನಾದರೂ ನೀನು ಅವನ ಮೂಗಿಗೆ ಪರಿಮಳ ತೋರಿಸದೇ ಇದ್ದರೆ ನೀನು ಸ್ಥಳದಲ್ಲಿಯೇ ಸತ್ತು ಹೋಗುತ್ತಿದ್ದೆ.
ನಾನು ಬಂಗಾರ ಸಿಗುತ್ತದೆ ಎನ್ನುವ ಒಂದು ವಿಷಯ ಬಿಟ್ಟರೆ ಏನನ್ನೂ ಯೋಚಿಸದೆ ಬಹಳ ಮುಂದುವರೆದು ಬಿಟ್ಟೆ.
ನೀನು ಚಿಂತೆ ಮಾಡಬೇಡ. ನಿನಗೆ ಎಷ್ಟು ಬಂಗಾರ ಬೇಕು, ನೀನು ಅಂದುಕೊಂಡಿದ್ದ 10 ಪಟ್ಟು ಬಂಗಾರವನ್ನು ನಾನು ನಿನಗೆ ಕೊಡುತ್ತೇನೆ. ಈಗ ನೀನು ನನ್ನ ಜೊತೆ ಅರೆಮನೆಗೆ ಬಾ. ನಮ್ಮ ಅಪ್ಪ ಅಮ್ಮ ನನ್ನನ್ನು ಹುಡುಕುತ್ತಾ ಇರುತ್ತಾರೆ.
ರಾಮು ಮತ್ತು ಯುವರಾಜ ಅರಮನೆ ಹತ್ತಿರ ಹೋಗುತ್ತಾರೆ.
ನನ್ನ ಮಗ, ನನ್ನ ಮಗ, ಅರೆಮನೆಗೆ ಬಂದೇ ಬಿಟ್ಟು ಮಗನೇ, ನಾವು ತುಂಬಾ ಚಿಂತೆ ಮಾಡುತ್ತಿದ್ದೆವು, ನೀನು ಎಲ್ಲಿ ಹೋಗಿದ್ದೀಯಾ ಎಂದು. ನೀನು ಎಲ್ಲಿ ಹೋಗಿದ್ದೆ ಮಗನೇ? ನಿನ್ನನ್ನು ನಾವು ತುಂಬಾ ಹುಡುಕಾಡಿಬಿಟ್ಟೆವು.
ಯುವರಾಜ ನಡೆದ ಎಲ್ಲಾ ಘಟನೆಯನ್ನು ಅವರ ಅಪ್ಪನ ಮುಂದೆ ಹೇಳುತ್ತಾನೆ.
ನಿಮಗೆ ತುಂಬಾ ಧನ್ಯವಾದಗಳು. ನಮ್ಮ ವಂಶದ ಕುಡಿಯನ್ನು ನೀವು ಉಳಿಸಿದಿರಿ. ನಿಮಗೆ ಏನು ಬೇಕು ಹೇಳಿ, ಎಲ್ಲವನ್ನೂ ಕೊಡುತ್ತೇವೆ. ಅಪ್ಪ, ಇವನಿಗೆ ಎಷ್ಟು ಬೇಕೋ ಅಷ್ಟು ಬಂಗಾರವನ್ನು ಕೊಡಿ. ಇವನು ಯಾವಾಗಲೂ ನಮ್ಮನ್ನು ನೆನೆಸಿಕೊಳ್ಳಬೇಕು, ಆ ಥರ ಇವನಿಗೆ ಬಂಗಾರವನ್ನು ಕೊಡಿ.
ಮಹಾರಾಜರೇ, ನನಗೆ ಈಗ ತಿಳಿತು, ಬಂಗಾರ ದುಡ್ಡಿನಿಂದ ಏನೂ ಸಿಗುವುದಿಲ್ಲ ಎಂದು. ನೀವು ತುಂಬಾ ಒಳ್ಳೆಯ ಗುಣ ಇದ್ದವರು. ನಿಮಗೆ ಒಳ್ಳೆಯ ಗುಣ ಇದ್ದದ್ದಕ್ಕೆ ದೇವರು ನನ್ನನ್ನು ನಿಮ್ಮನ್ನು ಕಾಪಾಡಿಕೊಳ್ಳಲು ಕಳಿಸಿದ್ದಾನೆ. ನನಗೆ ಏನು ಬೇಡ, ನಿಮ್ಮ ಆಶೀರ್ವಾದ ಇದ್ದರೆ ಸಾಕು.
ಈ ಥರ ಬೇಡ. ನಮ್ಮ ಅರಮನೆಗೆ ಬಂದವರನ್ನು ನಾವು ಯಾರಿಗೂ ಖಾಲಿ ಕೈಯಿಂದ ಕಳಿಸುವುದಿಲ್ಲ.
ಇಷ್ಟು ಮಾತನಾಡಿದ ನಂತರ ಮಹಾರಾಜರು ಅವನಿಗೆ ತುಂಬಾ ಬಂಗಾರವನ್ನು ಕೊಡುತ್ತಾರೆ. ಆ ಬಂಗಾರವನ್ನು ನೋಡಿದ ರಾಮುವಿಗೆ ತುಂಬಾ ಖುಷಿಯಾಗುತ್ತದೆ. ಎಲ್ಲಾ ಬಂಗಾರವನ್ನು ತೆಗೆದುಕೊಂಡು ರಾಮ ಅವನ ಮನೆಗೆ ಮರಳಿ ಹೋಗುತ್ತಾನೆ. ಗೆಳೆಯರೇ, ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು SN ಹಳ್ಳಿ ಕತೆ ಚಾನೆಲ್ ಅನ್ನು Subscribe ಮಾಡಿ ಮತ್ತು ನಿಮ್ಮ ಊರಿನ ಹೆಸರನ್ನು ಕಮೆಂಟ್ ಮಾಡಿ.